ನನಗೆ 2 ಗಂಟೆ ಸಹ ನೋವಿದೆ, ಆದರೂ ನಾವು ಮತವನ್ನು ಬಿಟ್ಟು ಬಿಡಬಾರ್ದು ಅಂತ ಮತ ಹಾಕಲಿಕ್ಕೆ ಬಂದಿದ್ದೇವೆ. ನಮ್ಮ ಮತ ನಮ್ಮ ಹಕ್ಕು, ಅದಕ್ಕೋಸ್ಕರ ನಾವು ಎಷ್ಟು ಹುಷಾರಿಲ್ಲದಿದ್ದರೂ ಮತವನ್ನು ಬಿಟ್ಟು ಕೊಡಬಾರದು.
ಮತದಾನ ಮಾಡೋದು ನಮ್ಮ ಹಕ್ಕು, ಎಲ್ಲರೂ ಮತದಾನ ಮಾಡಬೇಕು.
ನಾನು ಫಸ್ಟ್ ಟೈಮ್ ವೋಟ್ ಹಾಕೋದು. ಮತದಾನ ನಮ್ಮ ಹಕ್ಕು, ಎಲ್ಲರೂ ಮತದಾನ ಮಾಡಬೇಕು. So everyone come and do your right, do your duty to the nation.
ಮತದಾನ ಎಂಬುದು ಪ್ರತಿಯೊಬ್ಬ ಭಾರತೀಯನ ಹಕ್ಕು, ಅದನ್ನು ಮತ್ತು ಕರ್ತವ್ಯ. ಆದ ಕಾರಣ ಅದನ್ನು ಪೂರೈಸಬೇಕು ಅಂತ ಹೇಳಿಕೊಂಡು ನಾನು ಬಂದೆ. ನನಗೆ ನಾನು ಬಿದ್ದು ಫ್ರ್ಯಾಕ್ಚರ್ ಆಗಿ ಬರುವುದು ಸ್ವಲ್ಪ ಕಷ್ಟ ಆಯಿತು, ಆದರೂ ಬಂದಿದ್ದೆ.
ನನ್ನ ಹಕ್ಕು ಮತ ಹಾಕುವಂಥದ್ದು, ಹಾಕಿ ಬಂದೆ. ಎಲ್ಲರೂ ಹಾಕಿ ನಮ್ಮ ಭಾರತಕ್ಕೆ, ನಮ್ಮ ದೇಶಕ್ಕೆ ಒಳ್ಳೆಯದಾಗಲಿ ಅಂತ ಬೇಡ್ತಾ ಎಲ್ಲರೂ ಹಾಕಬೇಕಂತ ನಿಮ್ಮಲ್ಲಿ ವಿನಂತಿ.
ನಾನು ಮತ ಚಲಾಯಿಸಿದ್ದೇನೆ. ನಾನು ಬಂಧು ಬಾಂಧವರಲ್ಲಿ ಕೇಳುವುದಂದರೆ ಬೇಗ ಬೇಗ ಬಂದು ಮತ ಚಲಾಯಿಸಿ.
ನಾನು ಇಲ್ಲಿ ಅಲೋಶಿಯಸ್ ಶಾಲೆಯಲ್ಲಿ ಮತ ಚಲಾಯಿಸಿದ್ದೇನೆ ಮತ್ತು ಮತ ಚಲಾಯಿಸುವುದು ನಮ್ಮ ಪ್ರಜಾಪ್ರಭುತ್ವದ ಹಕ್ಕು, ನಾವು ಅದನ್ನು ಎತ್ತಿ ಹಿಡಿಯಬೇಕು. ಅದಕ್ಕಾಗಿ ನಾನು ನಿಮ್ಮಲ್ಲಿ ವಿನಂತಿಸುತ್ತೇನೆ, ಎಲ್ಲರೂ ಟೈಮಲ್ಲಿ ಒಳಗೆ ಬಂದು ಮತ ಕೊಟ್ಟು ಸಹಕರಿಸಬೇಕಾಗಿ ವಿನಂತಿ ಮಾಡುತ್ತೇನೆ.
ಮತದಾನ ನಮ್ಮ ಹಕ್ಕು, ಎಲ್ಲರೂ ಮತದಾನ ಮಾಡಲೇಬೇಕು.
ನಾನು ಮತ ಹಾಕಿದ್ದೇನೆ, ನೀವು ಮತ ಹಾಕಿ.
ನಾನು ವೋಟ್ ಹಾಕಿದ್ದೇನೆ, ನೀವು ಹಾಕಿ.
ನಾನು ಮತ ಹಾಕಿದ್ದೇನೆ, ನೀವೆಲ್ಲರೂ ಮತ ಹಾಕಿರಿ.
ದೇಶ ಒಳ್ಳೆ ಸರ್ಕಾರ ಬರ್ಬೇಕಂದ್ರೆ ಮತ ಹಾಕ್ಲೇಬೇಕು, ನೀವು ವೋಟ್ ಮಾಡಿ.
ಉತ್ತಮ ಸರ್ಕಾರದ ರಚನೆಗೆ ನೀವೆಲ್ಲರೂ ಕೂಡ ಮತದಾನ ಮಾಡಿ.
ಉತ್ತಮ ಸರ್ಕಾರ ರಚನೆಗಾಗಿ ಮತದಾನ ಅತ್ಯಂತ ಅಮೂಲ್ಯವಾಗಿದ್ದುದು. ಆದ್ದರಿಂದ ನಾನು ಮತದಾನ ಮಾಡಿದ್ದೇನೆ, ನೀವು ಮಾಡಿ.
ನಾನು ಮತದಾನ ಮಾಡಿದ್ವಿ, ನೀವು ಮತದಾನ ಮಾಡಿ.
ಓಟ್ ಹಾಕೋದು ನನ್ನ ಹಕ್ಕು, ನಾನು ಹಾಕಿ, ನೀವು ಹಾಕಿ, ದೇಶ ಉಳಿಸಿ.
ತಾವು ದಯವಿಟ್ಟು ಮನೆಯಲ್ಲಿ ಬಿಸಿಲು ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಹೋಗಿ ನಿದ್ದೆ ಮಾಡಬೇಡಿ. ದಯವಿಟ್ಟು ಮತಗಟ್ಟೆಗೆ ಬಂದು ನಿಮ್ಮ ಹಕ್ಕನ್ನು ಚಲಾಯಿಸಿ.
ಈ ದಿನ ಪ್ರಜಾಪ್ರಭುತ್ವದ ಒಂದು ಹಬ್ಬವಾಗಿದೆ. ಈ ಹಬ್ಬದಲ್ಲಿ ಪ್ರತಿಯೊಬ್ಬರು ಭಾಗವಹಿಸಬೇಕು. ಆದಷ್ಟು ಬೇಗ ಮತದಾನ ಮಾಡಿ ಪ್ರಜಾಪ್ರಭುತ್ವವನ್ನು ಯಶಸ್ವಿಗೊಳಿಸಬೇಕಂತ ಮತ್ತೊಮ್ಮೆ ಕೋರ್ಕೊಳ್ತಾ ಇದ್ದೀನಿ.
ಎಲ್ಲರೂ ಬಂದು ಓಟ್ ಹಾಕಿ ನಮ್ಮ ದೇಶವನ್ನು ಉಳಿಸಿ.
ಎಲ್ಲರೂ ಮತದಾನ ಮಾಡೋದ್ರ ಮೂಲಕ ಭಾರತದ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸೋಣ ಮತ್ತು ಎಲ್ಲರೂ ಮತದಾನದಲ್ಲಿ ಭಾಗವಹಿಸಿ ಅಂತೇಳಿ ವಿನಂತಿ ಮಾಡ್ಕೊಳ್ತೇನೆ.
ನನ್ನ ಮತ ನನ್ನ ಹಕ್ಕು. ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸುವುದಕ್ಕಾಗಿ ಉತ್ತಮ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವುದಕ್ಕೋಸ್ಕರ ಮತವನ್ನು ಹಾಕಿ ಎಂದು ಕರೆ ನೀಡುತ್ತೇನೆ.
ಓಟ್ ಹಾಕೋದು ನಮ್ಮ ಹಕ್ಕು, ನೀವು ನಿಮ್ಮ ಹಕ್ಕನ್ನು ಚಲಾಯಿಸಿ.
ನನಗೀಗ 87 ವರ್ಷ ನಡೀತಾ ಇದ್ರು ಮನೇಲೇ ಓಟ್ ಹಾಕ್ಸ್ಕೊತೀವಿ ಅಂತ ಬಂದಿದ್ರು, ನಾನು ಬೂತಿಗೆ ಬಂದು ಹಾಕ್ತೀವಿ ಅಂತ ಹೇಳಿ ಬಂದು ಓಟ್ ಹಾಕಿದ್ದೀನಿ. ನೀವು ಓಟ್ ಹಾಕಿ.
ಓಟ್ ಹಾಕಿದ್ದೀವಿ, ನೀವು ಬಂದ್ಬಿಟ್ಟು ಓಟ್ ಹಾಕಿ.
ನಾನು ಮತದಾನ ಮಾಡಿದ್ದೀನಿ, ನೀವು ಮಾಡಿ.
ವೋಟ್ ವೇಸ್ಟ್ ಮಾಡದೆ ಎಲ್ಲರೂ ಪ್ರತಿಯೊಬ್ಬರು ಓಟನ್ನು ಚಲಾಯಿಸಿ.
ಈ ಸಲದ ನನ್ನ ಲೋಕಸಭಾ ಚುನಾವಣೆಗೆ ನನ್ನ ಮತವನ್ನು ಚಲಾಯಿಸಿದ್ದೇನೆ. ತಾವುಗಳು ಸಹ ತಮ್ಮ ಹಕ್ಕನ್ನು ಯಾವುದೇ ರೀತಿ ಮರೆಯದೆ ತಮ್ಮ ಹಕ್ಕನ್ನು ಆಯ್ದ ವ್ಯಕ್ತಿಗೆ ಮತ ಚಲಾಯಿಸಿ.
This is my first vote. I just tell you one thing: vote the best leader, because you people have right. You people have right to choose your leader best. So I suggest one thing: just choose your leader with your pride.
Vote ಹಾಕಿ, ಯಾವ್ದು ಯಾರು ಮಿಸ್ ಮಾಡಬೇಡಿ.
ಬೂತ್ಗೆ ಹೋಗಿ ವೋಟ್ ಮಾಡಿ, ಅವರ ಹೆಮ್ಮೆಯಿಂದ ಹೇಳಿ ನಾನು ವೋಟ್ ಮಾಡ್ತೇನೆ. ಕರ್ತವ್ಯವನ್ನು ನಾನು ಮಾಡಿದ್ದೇನೆ.
ಮತದಾನ ಒಂದು ನಮ್ಮ ಹಕ್ಕು ಮತ್ತು ನಮ್ಮ ದೇಶದ ಅಭಿವೃದ್ಧಿಗೋಸ್ಕರ, ಇದಕ್ಕೋಸ್ಕರ ನಾವು ಅದನ್ನು ಯಾವತ್ತೂ ತಪ್ಪಿಸ್ಕೊಳ್ಳದೆ ನಮ್ಮ ಒಂದು ಅದು ಕರ್ತವ್ಯವನ್ನು ನಿಭಾಯಿಸ್ಕೊಂಡಿರೋದು, ಅದು ನಮ್ಮ ಹಕ್ಕನ್ನು ಒಂದು ಇದೊಂದು ರೀತಿಯಿಂದಾಗಿ ನಮ್ಮ ದೇಶ ಸೇವೆಗೆ ಒಂದು ಹೆಲ್ಪ್ ಮಾಡಿದಾಗೆ, ಸಹಾಯ ಮಾಡಿದ ಒಂದು ಹೆಮ್ಮೆ ಆಗತ್ತೆ ನಮಗೆ.
ಮತದಾನ ಎಲ್ಲರ ಹಕ್ಕು. ಇದನ್ನೆಲ್ಲ ನಾವು ಹಬ್ಬದಂತೆ ಆಚರಿಸಬೇಕು. ಎಲ್ಲರೂ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತದಾನ ಮಾಡಿ.
ನಾವು ಓಟ್ ಹಾಕಿ ಬಂದೀವಿ, ನೀವೆಲ್ಲರೂ ಸೇರಿ ವೋಟ್ ಮಾಡಿ ಬನ್ನಿ.
ನಾನು ವೋಟ್ ಮಾಡಿದ್ದೀನಿ, ನೀವು ವೋಟ್.
ನಾನು ಮೊದಲನೇ ಬಾರಿ ವೋಟ್ ಹಾಕಿದ್ದೇನೆ. ಪ್ರಜಾಪ್ರಭುತ್ವವನ್ನು ವ್ಯವಸ್ಥೆಗೊಳಿಸಲು ನೀವು ವೋಟ್ ಹಾಕಿ ಅಂತ ಕೇಳಿಕೊಳ್ತಿದ್ರೆ ಎಲ್ಲರೂ ಮತದಾನ ಮಾಡಿ.
ನನ್ನ ಹೆಸರು ಆಶಾ HP. ನಾನು IDST college first time vote ಮಾಡ್ತಾ ಇದ್ದೀನಿ. ಎಲ್ಲರೂ ಮತದಾನ ಮಾಡಿ ಪ್ರಜಾಪ್ರಭುತ್ವವನ್ನು ಉಳಿಸಿ.
ತಮ್ಮಯ್ಯ, 85. ನಾನು ಮತ ಹಾಕಿದ್ದೇನೆ, ನೀವುಗಳು ದಯವಿಟ್ಟು ಮತ ಹಾಕಿ.
ವಯಸ್ಸು 84, ನಾನು ಮತ ಹಾಕಿದ್ದೀನಿ, ನೀವು ಕೂಡ ಮತ ಹಾಕಿ.
ನನ್ನ ಹೆಸರು ಗೌರಮ್ಮ, ನನಗೆ 74. ನಾನು ಮತ ಹಾಕಿದ್ದೇನೆ, ನೀವು ಮತ ಹಾಕಿ.
ನಾನು ಮತ ಹಾಕಿದ್ದೀನಿ, ನೀವು ಮತ ಹಾಕಿ. ನನ್ನ ಮೊದಲ ಮತ ಇದು.
ಪ್ರಜಾಪ್ರಭುತ್ವದ ಹಬ್ಬ. ಈ ಹಬ್ಬದಲ್ಲಿ ನಾನು ಪಾಲ್ಗೊಂಡು ಮತದಾನ ಮಾಡಿದ್ದೇನೆ. ತಾವೆಲ್ಲರೂ ಕೂಡ ಮತದಾನ ಮಾಡುವಂತೆ ಸಾರ್ವಜನಿಕರಲ್ಲಿ ವಿನಮ್ರ ಮನವಿ.
ತಾವು ಎಲ್ಲರೂ ಮನೆಯಿಂದ ಈಚೆ ಬಂದು ಮತವನ್ನು ಚಲಾಯಿಸಬೇಕು. ಅದು ತಮ್ಮ ಹಕ್ಕು. ತಮ್ಮ ಹಕ್ಕನ್ನು ಚಲಾಯಿಸಿ ಸರ್ಕಾರದಲ್ಲಿ ಆಗ್ತಕ್ಕಂಥ ಕೆಲಸಗಳನ್ನ ನೀವು ನಿಮ್ಮ ಹಕ್ಕು ಅಂತ ಹೇಳಿ ಕೇಳಬೇಕು ಅಂತ ಏನಾದರೂ ಇದ್ದರೆ ಅದು ನೀವು ಮತ ಚಲಾಯಿಸಿದ್ರೆ ಮಾತ್ರ.
ನಮ್ಮ ಸಂವಿಧಾನ ಈ ಹಕ್ಕು ಕೊಟ್ಟಿರೋದು ಭಾಳ ಸಂತೋಷದ ವಿಷಯ. ಪ್ರತಿಯೊಬ್ಬರು ಮನೆಯಿಂದ ಆಚೆ ಬಂದು ಮತ ಚಲಾಯಿಸಿ, ದಯವಿಟ್ಟು ಬನ್ನಿ ಎಲ್ಲ.
ತಾವೆಲ್ಲರೂ ಮನೆಯಲ್ಲಿ ಸೋಂಬೇರಿಯಾಗಿ ಕುತ್ಕೊಳ್ಳದೆ ದಯವಿಟ್ಟು ಬಂದು ನಿಮ್ಮ ಮತವನ್ನು ಚಲಾಯಿಸಬೇಕು ಎಂದು ನಾನು ಕೇಳ್ಕೊಳ್ತಾ ಇದ್ದೀನಿ.